ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಭಾರತ ಬಂದ್ ಮುಂದೂಡಿಕೆ. ವಕ್ಫ್ ತಿದ್ದುಪಡಿ ಕಾಯ್ದೆಯ ಭಾರತ್ ಬಂದ್ ಮುಂದೂಡಿಕೆ. ಹೊಸ ದಿನಾಂಕಗಳನ್ನು ಶೀಘ್ರದಲ್ಲೇ ಪ್ರಕಟಿಸಲಾಗುವುದು. ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ವರದಿಗಳ ಪ್ರಕಾರ ನಮ್ಮ ಸಹವರ್ತಿ ನಾಗರಿಕರ ಧಾರ್ಮಿಕ ಹಬ್ಬಗಳು ದೇಶದ ಕೆಲವು ರಾಜ್ಯಗಳಲ್ಲಿ ಅದೇ ದಿನಾಂಕಗಳಲ್ಲಿ ನಡೆಯಲಿವೆ. ಈ ಹಿನ್ನೆಲೆಯಲ್ಲಿ ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿಯ ಪದಾಧಿಕಾರಿಗಳ ತುರ್ತು ಸಭೆಯನ್ನು ಮಂಡಳಿಯ ಅಧ್ಯಕ್ಷ ಮೌಲಾನಾ ಖಾಲಿದ್ ಸೈಫುಲ್ಲಾ ರೆಹಮಾನಿ ಅವರ ಅಧ್ಯಕ್ಷತೆಯಲ್ಲಿ ಕರೆಯಲಾಯಿತು. ಪರಿಸ್ಥಿತಿಯ ವಿವರವಾದ ಪರಿಶೀಲನೆಯ ನಂತರ ಅಕ್ಟೋಬರ್ 3ರಂದು ನಿಗದಿಯಾಗಿದ್ದ ಭಾರತ್ ಬಂದ್ ಅನ್ನು ಮುಂದೂಡಲು ಸರ್ವಾನುಮತದಿಂದ ನಿರ್ಧರಿಸಲಾಯಿತು. ಆದ್ದರಿಂದ ಅಕ್ಟೋಬರ್ 3ರಂದು ಘೋಷಿಸಲಾದ ಭಾರತ್ ಬಂದ್ ಅನ್ನು ಮುಂದೂಡಲಾಗಿದೆ. ಹೊಸ ದಿನಾಂಕಗಳನ್ನು ಶೀಘ್ರದಲ್ಲಿ ಪ್ರಕಟಿಸಲಾಗುವುದು. ವಕ್ಫ್ ತಿದ್ದುಪಡಿ ಕಾಯ್ದೆಯ ವಿರುದ್ಧ ಮಂಡಳಿಯ ಪ್ರತಿಭಟನಾ ಆಂದೋಲನವು ಯೋಜಿಸಿದಂತೆ ಮುಂದುವರಿಯುತ್ತದೆ ಮತ್ತು ಇತರ ಎಲ್ಲಾ ಕಾರ್ಯಕ್ರಮಗಳು ನಿಗದಿತ ದಿನಾಂಕಗಳ ಪ್ರಕಾರ ನಡೆಯಲಿವೆ ಎಂದು ರಾಮದುರ್ಗ ಅಂಜುಮನ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷ ಶಬ್ಬೀರ್ ಅಹಮದ್ ಖಾಜಿ ಮತ್ತು ನಿರ್ದೇಶಕರಾದ ಶಫಿ ಬೆಣ್ಣಿ ತಿಳಿಸಿದರು.
बिस्मिल्लाहिर्रहमानिर्रहीम। बिरादरान मोहतरम, अस्सलामु अलैकुम वरहमतुल्लाहि वबरकातुहू। जैसा कि आप सब हज़रात के इल्म में है, All India Muslim Personal Law Board ने 3 अक्टूबर 2025 को भारत बंद का ऐलान किया था। इन्हीं तारीख़ों में हमारे बिरादरान वतन के बहुत से मजहबी त्यौहार मुनअकिद हो रहे हैं। इसलिए All India Muslim Personal Law Board ने ये फैसला किया कि 3 तारीख के भारत बंद के प्रोग्राम को पोस्टपोन कर दिया जाए, मुअख्खर कर दिया जाए। अगली तारीख़ों का ऐलान इंशाअल्लाह बाद में किया जाएगा।
All India Muslim committee Delhi वालों ने 3 अक्टूबर जुम्मा के दिन जो भारत बंद ऐलान किए थे, उन्होंने इस ऐलान को हमारे भारत देश में हिंदू और मुसलमान बड़े त्यौहार और ईद रहने की वजह से इस डेट को, इस स्ट्राइक को आगे समझा मुकर्रर करने का इरादा किए हैं। इसीलिए ये 3 तारीख का जो स्ट्राइक है आगे हुआ है। वो जिस दिन तारीख समझाते हैं कमेटी वालों ने, हमें आपको सब लोगों को समझाते हैं।
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಎಲ್ಲ ಬಾಂಧವರಿಗೆ ತಿಳಿಸುವುದೇನಂತಂದ್ರೆ, ಬರ್ತಕ್ಕಂಥ 3/10/2025 ಶುಕ್ರವಾರದಂದು All India Muslim Personal Law ಬೋರ್ಡ್ದವರು ವಕ್ಫ್ ಕಾನೂನು ತಿದ್ದುಪಡಿ ಸುಪ್ರೀಂ ಕೋರ್ಟಲ್ಲಿ ಒಂದು ಇಂಟ್ರೀಮ್ ಆರ್ಡರ್ಗೋಸ್ಕರ ಸಂಪೂರ್ಣ ಭಾರತ್ ಬಂದ್ ಘೋಷಣೆಯನ್ನು ಮಾಡಿತ್ತು. ಯಾವ ಟೈಮಿಗೆ? ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ಭಾರತ್ ಬಂದ್ ಆಚರಣೆ ಮಾಡೋದು ಅಂತ ತಿಳ್ಕೊಂಡು ಘೋಷಣೆ ಮಾಡಿತ್ತು. ಇವಾಗ ನಮ್ಮ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಅದರದ ಮುಖ್ಯಸ್ಥರಾದಂಥವರು ಈ ತ್ಯವಹಾರಗಳು, ಹಬ್ಬ ಹರಿದಿನಗಳು ಇರುವುದರಿಂದ, ಕಾರಣಾಂತರಗಳಿಂದ ಈ ಸ್ಟ್ರೈಕನ್ನು ಮುಂದೂಡಿದ್ದಾರೆ. ಬರ್ತಕ್ಕಂಥ ಶುಕ್ರವಾರದ ಸ್ಟ್ರೈಕನ್ನು ರದ್ದಾಗಿದೆ. ಎಲ್ಲರೂ ತಮ್ಮ ಗಮನದಲ್ಲಿಟ್ಟುಕೊಂಡು ಯಥಾ ಪ್ರಕಾರ ನಿಮ್ಮ ಅಂಗಡಿ ಮುಂಗಟ್ಟುಗಳನ್ನು ತಾವು ಶುರು ಮಾಡಿಕೊಂಡು ಉದ್ಯೋಗನ ಮಾಡಬೇಕಂತೇಳಿ ನಮ್ಮ ಅಂಜುಮನ್ ಸಂಸ್ಥೆ ರಾಮದುರ್ಗ ವತಿಯಿಂದ ತಮ್ಮಲ್ಲಿ ಕಳಕಳಿ ವಿನಂತಿಯಾಗಿ ಹೇಳುತ್ತೇನೆ.